ಧರ್ಮಸ್ಥಳದ ಬಗ್ಗೆ ಕೆಲ ದುಷ್ಟಶಕ್ತಿಗಳು ಮಾಡುತ್ತಿರುವ ಆರೋಪಗಳು ಹೀಗೆ ಮುಂದುವರೆದರೆ ಚನ್ನಗಿರಿ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ತಿಳಿಸಿದರು. ಚನ್ನಗಿರಿ ಪಟ್ಟಣದಲ್ಲಿ ಶ್ರೀ ಮಂಜುನಾಥ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಂಘ ಹಮ್ಮಿಕೊಂಡಿದ್ದ ಮದ್ಯ ವರ್ಜನ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಕೆಲ ದುಷ್ಟಶಕ್ತಿಗಳು ಕೆಲಸ ಮಾಡುತ್ತಿವೆ. ಬಂಗಾರ ಉಜ್ಜಿದಷ್ಟು ಯಾವ ರೀತಿ ಹೊಳಪು ಬರುತ್ತದೆಯೋ ಅದೇ ರೀತಿ ಇಂತಹ ಆಪಾದನೆಯಿಂದ ಧರ್ಮಸ್ಥಳಕ್ಕೆ ಮತ್ತಷ್ಟು ಶಕ್ತಿ ಬರುತ್ತದೆ ಎಂದರು. ದೇವಸ್ಥಾನ ಮತ್ತು ದೇವಸ್ಥಾನದ ಟ್ರಸ್ಟಿಗಳ ಮೇಲೆ ಕೆಟ್ಟ ಹೆಸರು ಬರಲಿ ಎಂದು ಕೆಲ ಸಮಾಜಘಾತುಕ ಶಕ್ತಿಗಳು ಈ ರೀತಿ ಷಡ್ಯಂತ್ರವನ್ನು ರೂಪಿಸುತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ತಾಲೂಕಿನಾದ್ಯಂತ 10,000ಕ್ಕೂ ಹೆಚ್ಚು ಜನರನ್ನು ಸೇರಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು.
ಸಂಸ್ಥೆ ಮುಖೇನ ದೇವಸ್ಥಾನಗಳ ಅಭಿವೃದ್ಧಿ ಮಾಡಿದೆ, ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದೆ, ಕೆರೆಗಳ ಹೂಳನ್ನು ಎತ್ತಿ ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದೆ, ಹಾಗೆಯೇ ಮಾಸಾಂತರವನ್ನು ಕೊಡ್ತಾ ಇದೆ, ಮನೆಗಳನ್ನ ಕಟ್ಕೊಡ್ತಿರ್ತಕ್ಕಂಥದ್ದು, ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಇಂಥ ಎಲ್ಲ ಕೆಲಸವನ್ನ ಮಾಡ್ತಕ್ಕಂಥ ಪುಣ್ಯ ಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಸುಮಾರು ಲಕ್ಷಾಂತರ ಜನ ಕೆಲಸವನ್ನು ಮಾಡ್ತಾರೆ. ಆ ಲಕ್ಷಾಂತರ ಜನರಿಗೆ ಒಂದು ವೃತ್ತಿಯನ್ನು ಕೊಡತಕ್ಕಂಥದ್ದು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ. ಈ ಸಂಸ್ಥೆಗೆ ಕೆಟ್ಟ ಹೆಸರನ್ನು ತರಬೇಕು ಅಂತ ಹೇಳಿ ಈಗ ಈ ಹಿಂದೆ ಶನಿ ಶಿಂಗಾಪುರದಲ್ಲಿ, ಶನಿ ಶಿಂಗಾಪುರ ಅಂತ ಹೇಳಿದ್ರೆ ಪೂನಾದ ಹತ್ರ ಬರುತ್ತೆ. ಆ ದೇವಸ್ಥಾನದಲ್ಲಿ ಹೆಂಗಿತ್ತಪ್ಪ ಶನೀಶ್ವರ ದೇವಸ್ಥಾನ ಅಂದ್ರೆ ಅಲ್ಲಿ ಮನೆಯಲ್ಲಿ ಬಾಗಿಲೇ ಇರ್ತಿರ್ಲಿಲ್ಲ, ಒಂದು ಪರದೆ ಮಾತ್ರ ಇರ್ತಾ ಇತ್ತು. ಅಂದ್ರೆ ಅಲ್ಲಿ ಕಳ್ಳತನವನ್ನು ಮಾಡೋದಕ್ಕೆ ಇನ್ನೊಂದು ಮಾಡೋದಕ್ಕೆ ಜನ ಯೋಚನೆಯನ್ನು ಮಾಡ್ತಾ ಇದ್ರು. ಅಂದ್ರೆ ಅಲ್ಲಿ ಕಳ್ಳತನ ಆಗ್ತಾ ಇರೋದು. ಈವನ್ ಬ್ಯಾಂಕ್ಗಳಿಗೂ ಸಹ ಅಲ್ಲಿ ಪರದೆಗಳನ್ನು ಬಿಡ್ತಾ ಇದ್ರು, ಬಾಗಿಲು ಕಿಟಕಿಗಳು ಮಾತ್ರ ಇರ್ತಾ ಇತ್ತು. ಅಂತ ದೇವಸ್ಥಾನಕ್ಕೂ ಕೆಟ್ಟ ಹೆಸರನ್ನು ತರೋದಕ್ಕೆ ಇವತ್ತೇನು ಧರ್ಮಸ್ಥಳ ಸಂಸ್ಥೆಯ ಮೇಲೆ ಆಪಾದನೆಯನ್ನು ಮಾಡ್ಕೊಂಡಿದ್ದಾರೆ. ಆ ರೀತಿಯಲ್ಲಿ ಶನಿ ಶಿಂಗಾಪುರದಲ್ಲಿ ಮಾಡಿದ್ರು. ಅದೇ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹೋಗ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನ ತರೋದಕ್ಕೆ ಪ್ರಯತ್ನ ಮಾಡಿದ್ರು. ಹಾಗೆಯೇ ಬಹಳ ಜನ ಆರಾಧ್ಯ ದೈವವಾದಂತ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಕೆಟ್ಟ ಹೆಸರನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಈಗ ಕೊನೆಗೆ ಧರ್ಮಸ್ಥಳದಲ್ಲಿ ಅದೊಂದು ಪುಣ್ಯಕ್ಷೇತ್ರ, ಧರ್ಮ ಕ್ಷೇತ್ರ. ಅಲ್ಲಿಯೂ ಸಹ ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಏನೇ ಸಾಮಾನನ್ನ ಬಿಸಾಕಿ ಹೋದ್ರೂ ಸಹ ಅಲ್ಲಿ ಯಾರು ಮುಟ್ತಾ ಇಲ್ಲ. ಅಲ್ಲಿ ಇವತ್ತು ಅನ್ನ ಸಂತರ್ಪಣೆ, ಆ ಲಕ್ಷಾಂತರ ಜನರಿಗೆ ಅನ್ನ ಸಂತರ್ಪಣೆಯ ಪ್ರಾರಂಭ ಮಾಡಿದ್ದೇ ಧರ್ಮಸ್ಥಳ. ಅದನ್ನು ಅನುಸರಿಸಿ ಈಗ ತಿರುಪತಿ ಮತ್ತು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಅಂದ್ರೆ ಧರ್ಮಸ್ಥಳ ಎಲ್ಲದಕ್ಕೂ ಒಳ್ಳೆಯ ಕೆಲಸವನ್ನು ಮಾಡಿ ಪ್ರಾರಂಭವನ್ನ ಮಾಡಿರ್ತಕ್ಕಂಥ ಆ ಧರ್ಮಸ್ಥಳಕ್ಕೆ ಅದೊಂದು ದೈವ ಕ್ಷೇತ್ರ. ಮಂಜುನಾಥ ಸ್ವಾಮಿ ಪರಮೇಶ್ವರ ಅಲ್ಲಿ ಉದ್ಭವ ಅಲ್ಲೇ ಇದ್ದು ಜನರಿಗೆ ಬೇಡಿದ ಕಷ್ಟಗಳಿಗೆ ಅವನು ಆಶೀರ್ವಾದವನ್ನು ಮಾಡಿ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಕಳಿತಕ್ಕಂಥ ಆ ಪರಶಿವನಿಗೆ ಪುಣ್ಯಕ್ಷೇತ್ರಕ್ಕೆ ಕೆಟ್ಟ ಹೆಸರನ್ನು ತರೋದಕ್ಕೆ ಕೆಲವು ದುಷ್ಟಶಕ್ತಿಗಳು ಇವತ್ತು ಪ್ರಯತ್ನವನ್ನ ಮಾಡ್ತಾರೆ. ಇವತ್ತು ಎಷ್ಟು.